ಈಗ ನೀವು ನನ್ನ ಕೈಯಲ್ಲಿ ನೋಡ್ತಿರೋ ಅಂಥ ಉಪ್ಪುಗಳೇನು ಕಾಣ್ತಿದೆ, ಮೂರು ರಕ ಇದೆ ಇದರಲ್ಲಿ. ಒಂದು ಬ್ಲ್ಯಾಕ್ ಸಾಲ್ಟು, ಇದು ಬಂದ್ಬಿಟ್ಟು ಹ್ಯೂಮನ್ ಮೇಡ್, ಆ್ಯಂಡ್ ಇದು ಪಿಂಕ್ ಸಾಲ್ಟು, ಹಿಮಾಲಯನ್ ಪಿಂಕ್ ಅಂತೀವಿ. ಇದು ಇರಾನಿ ಪಿಂಕ್ ಅಂತೀವಿ, ಬಟ್ ಅದು ವೈಟ್ ಕಲರ್ ಇರುತ್ತೆ, ಅದು ಇರಾನಿ ಪಿಂಕ್ ಅಂತಾರೆ. ಸೊ ಈ ಮೂರು ಸಾಲ್ಟಲ್ಲಿ ನಮಗೆ ಕನಿಷ್ಠ ಅಂದರೆ ಒಂದು 84 ಮಿನರಲ್ಸ್ ಅಂತೂ ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಮ್ಯಾಕ್ರೋ ಮಿನರಲ್ಸು, ಮೈಕ್ರೋ ಮಿನರಲ್ಸ್ ಎಲ್ಲದೂ ಸಿಗುತ್ತೆ. ಆಮೇಲೆ ಬ್ಲ್ಯಾಕ್ ಸಾಲ್ಟ್ ಇದು ತಿನ್ನೋದ್ರಿಂದ, ನಾವು ಇದು ಬ್ಲ್ಯಾಕ್ ಸಾಲ್ಟ್ ಅಂದರೆ ಏನಿಲ್ಲ, ನಾವು ಪಾನಿಪುರಿ ಶಾಪಲ್ಲಿ ನಮಗೆ ಪಾನಿ ಸಿಗುತ್ತಲ್ಲ, ಇಲ್ಲ ಅದು ಹಾಜ್ಮೋಲ ಅಂತೀವಲ್ಲ, ಅದು ಇದೆ. ನಾವು ಇದನ್ನು ಕುರಿಗೆ ಕೊಡೋಕ್ಕೆ ಇಷ್ಟಪಡ್ತೀವಿ. ಇದು ಡೈರೆಕ್ಟ್ ಯೂಸ್ ಅಂತಂದರೆ ಡೈಜೆಷನ್, ಎಕ್ಸಲೆಂಟ್ ಡೈಜೆಷನ್ ಆಗುತ್ತೆ. ನಾವು ಏನೇ ತಿನ್ನಲಿ, ಅದು ಕುರಿಗಳಿಗೆ ಏನೇ ಕೊಟ್ಟಿರ್ತೀವಲ್ಲ, ಇದು ಬಿಟ್ಬಿಟ್ರೆ ನೆಕ್ಕೊಳ್ತಾ, ಅದೇ ನೆಕ್ಕೊಂಡು ತಿನ್ನತ್ತೆ. ನಾವೇನು ಇದ್ರಲ್ಲಿ ಬಾಯಲ್ಲಿ ಕೊಡೋ ನೆಸಿಟಿ ಇಲ್ಲ. ಸೊ ಅದೇ ಥರ ಈಗ ಪಿಂಕ್ ಸಾಲ್ಟ್ ಇದೆ, ಇದರಲ್ಲೂ ನ್ಯಾಚುರಲ್, ಇದೆಲ್ಲ ಈ ಮೂರು ನ್ಯಾಚುರಲ್ ಪ್ರಾಡಕ್ಟ್ಸೇ. ಸೊ ಇದೆರಡು ನ್ಯಾಚುರಲ್ ಆಗಿ ಗಾಡ್ ಮೇಡ್, ಇದು ಹ್ಯೂಮನ್ ಮೇಡ್. ಸ್ವಲ್ಪ ಪ್ರಾಸೆಸಿಂಗ್ ಮಾಡ್ತಾರೆ, ಸಾಲ್ಟಲ್ಲೇ ತೊಗೊಂಬಿಟ್ಟು ಸ್ವಲ್ಪ ಬೇಕಿರೋಂಥ ಇದು ಹಾಕ್ಬಿಟ್ಟು ನ್ಯಾಚುರಲ್ ಆಗಿ ಮಾಡಿರೋದು. ಸೊ ಈ ಥರ ಸಾಲ್ಟ್ ನಾವು ಕೊಡೋದ್ರಿಂದ ನೀವು ಈ ಮಿನರಲ್ ಬ್ಲಾಕ್ಸು ಅದೆಲ್ಲ ನೀವು ಹ್ಯಾಂಗ್ ಮಾಡೋ ನೆಸಿಟಿ ಇರಲ್ಲ ನಿಮ್ಮ ಫಾರ್ಮಲ್ಲಿ. ಈಗ ಏನಾಗುತ್ತೆ, ನ್ಯಾಚುರಲ್ is always natural ಅಂತೀವಲ್ಲ, ಸೊ ಈ ಥರ ನ್ಯಾಚುರಲ್ ಪ್ರಾಡಕ್ಟ್ಸ್ ನೀವು ಯೂಸ್ ಮಾಡಿ ಕುರಿಗಳಿಗೆ ಒಳ್ಳೆ ಇಮ್ಯುನಿಟಿ ಆಗಿರ್ಬೋದು, ಇಲ್ಲ ಒಳ್ಳೆ ಡೈಜೆಷನ್ ಆಗಿರ್ಬೋದು, ಯಾವುದೇ ಆಗಲಿ it start from digestion. ನಮ್ಮ ಕುರಿಗಳಲ್ಲಿ ಯಾವುದೇ ರೋಗ ಏನೇ ಬಂತು, ವೀಕ್ ಆಯಿತು ಅಂದರೆ ಸ್ಟಾರ್ಟ್ ವಿತ್ ಡೈಜೆಷನ್ ಅಂತಲೇ ಅಂದ್ಕೊಳ್ಳಿ. ಸೊ ನಿಮ್ಮ ಕುರಿಗಳ ಡೈಜೆಷನ್ ಚೆನ್ನಾಗಿತ್ತು ಅಂತಂದರೆ ನೀವು 75% ರೋಗಗಳು ನೋಡೋದೇ ಇಲ್ಲ. ಓಕೆ, ಸೊ ಈಗ ಇದು ಎಲ್ಲಿ ಸಿಗತ್ತೆ? ಯಾಕಂದರೆ ನಾನು ಹೇಳಿದೆ ಇದು ಇರಾನಿ ಪಿಂಕ್ ಸಾಲ್ಟ್ ಅಂದೆ, ಇದು ಹಿಮಾಲಯನ್ ಪಿಂಕ್ ಸಾಲ್ಟ್ ಪಾಕಿಸ್ತಾನದಿಂದ ಬರುತ್ತೆ ಅಂತಂದೆ. ನಮಗೆ ಎಲ್ಲಿ ಸಿಗತ್ತೆ ಅಂತ ಒಂದು ಎಲ್ಲರಿಗೂ ಡೌಟ್ ಬರುತ್ತೆ. ಈ ನಿಮ್ಮ ಹತ್ರ ಇದೆ ಸರಿ ಸರ್, ನಮಗೆ ಎಲ್ಲಿ ಸಿಗತ್ತೆ? ಸೊ ನೀವು ಯಾವುದೇ APMC ಹೋದರೂ ಅಲ್ಲೆಲ್ಲ ಸಿಗತ್ತೆ. ಇಲ್ಲ ನಮ್ಮ ದಿನಸಿ ಅಂಗಡಿಗಳು ಇಟ್ಟಿದ್ದಾರೋ ಇಲ್ಲ ಗೊತ್ತಿಲ್ಲ, ಅಲ್ಲೂ ಸಿಗೋ ಚಾನ್ಸಸ್ ತುಂಬ ಇದೆ. ನಿಮಗೆ ಎಲ್ಲೂ ಸಿಕ್ಕಿಲ್ಲ, ನನಗೆ ನನ್ನ ಹತ್ರ ನೀವು ಯಾವಾಗಾದ್ರೂ ಬಂದಾಗ ನೀವು ಬೇಕಾದ್ರೆ ಟನ್ಗಟ್ಟಲೆ ತೊಗೊಂಡು ಹೋಗ್ಬೋದು. ನಾನು ಹತ್ರ ಈಗೂ ಒಂದು 2 ಟನ್ನು ಸ್ಟೋರ್ ಮಾಡಿಟ್ಟಿದ್ದೀನಿ ಇವ್ರನ್ನ. ಯಾಕಂದರೆ ಇದು ಕೆಡುವಂಥ ವಸ್ತು ಅಲ್ಲ. ನೀವು ಇದು ಆಲ್ರೆಡಿ ಇದಕ್ಕೆ ಒಂದು ಸಾವಿರಾರು ವರ್ಷ ಇದೆ. ನನ್ನ ಹತ್ರ ಇನ್ನೊಂದು 5 ವರ್ಷ ಇಟ್ಕೊಳ್ಳೋದು ನನಗೇನು ಇದೇನು ಇದು ಕೆಡೋವಂಥ ಪದಾರ್ಥ ಅಲ್ಲ. ಅದೇ ನೀವು ಯಾವುದೇ ಆರ್ಟಿಫಿಷಿಯಲ್ ಪದಾರ್ಥ ಮಾಡಿ ಎಲ್ಲಟಿಗೆ ಎಕ್ಸ್ಪೈರಿ ಡೇಟ್ ಇರುತ್ತೆ, ಯೂಟಕ್ಕೆ ಎಕ್ಸ್ಪೈರಿ ಡೇಟ್ ಇರಲ್ಲ. ಸೊ ನಿಮಗೆ ಆದಷ್ಟು ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು, ಒಂದು 100 ಕುರಿಗೆ ಅಂತಂದರೆ ಒಂದು 10 kg, 10 kg ನಾವು ಏನು ಇದು ಎಷ್ಟಾಗತ್ತೆ? ಈ ಪಿಂಕ್ ಸಾಲ್ಟ್ ಹೋದರೆ ನಮಗೊಂದು 55 ರೂಪಾಯಿ ಆಗುತ್ತೆ kg. ಇದು ಇರಾನಿ ಪಿಂಕ್ ಅಂತಾರೆ, ಬಟ್ ವೈಟ್ ಇದೆ ಅಲ್ವಾ, ಇದು ಒಂದು 45 ರೂಪಾಯಿ kg ಆಗುತ್ತೆ. ಬ್ಲ್ಯಾಕ್ ಸಾಲ್ಟ್ ಒಂದು 45 ರೂಪಾಯಲ್ಲಿ ಸಿಗುತ್ತೆ. ಅದೇ ನಾವು ಆರ್ಟಿಫಿಷಿಯಲ್ ತೊಗೋಬೇಕಂದ್ರೆ 110 ರೂಪಾಯಿ kg ಕಮ್ಮಿ ಯಾವುದೂ ಇಲ್ಲ ಅಲ್ವಾ. ಬಟ್ ನ್ಯಾಚುರಲ್ ಪ್ರಾಡಕ್ಟ್ ಸಿಕ್ಕಾಗ 100% ಯೂಸ್ ಮಾಡಿ. ಅನುಕೂಲ ಇಲ್ವಾ ನನಗೊಂದು ಸರ್ ಫೋನ್ ಮಾಡಿ, ಇಲ್ಲ ನಮಗೆ ಆದಷ್ಟು ಬೆಂಗಳೂರಲ್ಲಿ ನೀವು ಸಿಗ್ತೀನಿ ಅಂದರೆ ನಾನು ನಿಮ್ಮ ಬೆಂಗಳೂರಲ್ಲಿ ನಮ್ಮ ಮನೆ ಅಡ್ರೆಸ್ ಕೊಡ್ತೀನಿ, ಬಂದು ತೊಗೊಂಡೋಗಿ. ಇಲ್ಲ ಫಾರ್ಮ್ ಮಂಡ್ಯಗೆ ಹತ್ರ ಇದ್ದೀರಾ, ಮಂಡ್ಯ ಫಾರ್ಮ್ ಹತ್ರ ಬನ್ನಿ, ನಿಮಗೆ ಸಿಗುತ್ತೆ. ಈಗ ಕುರಿಗಳಿಗೆ ಸಾಲ್ಟ್ ಅನ್ನೋದು ತುಂಬ ಮುಖ್ಯ. ಅದು ಸಾಲ್ಟ್ ತಿನ್ನಿಲ್ಲ ಅಂತಂದರೆ ನೀವು ನೋಡ್ಬೋದು, ಈಗ ಮಣ್ಣು ನೆಕ್ಕಕ್ಕೆ ಹೋಗ್ತಾ ಇರ್ತವೆ, ಇಲ್ಲ ಅಂತಂದರೆ ಕೆಬ್ಬಣ ನೆಕ್ತಾ ಇರ್ತವೆ. ಬಟ್ ಯಾವಾಗ ಅದು ಸಫಿಷಿಯೆಂಟಾಗಿ ಈ ಥರ ಸಾಲ್ಟ್ ಸಿಗುತ್ತೋ ಔಟಕ್ಕೆ ಅದೆಲ್ಲ ಬೇಕಾಗಲ್ಲ. ಸೊ ಇದು ಒಂದು ಸಲ ನೆಕ್ಕೋದು ಸ್ಟಾರ್ಟ್ ಮಾಡ್ತು ಅಂದರೆ ಅದೆಲ್ಲ ಹೆಲ್ತ್ಗೂ ಒಳ್ಳೇದಾಗತ್ತೆ. ಈ ಥರ ಮಣ್ಣು ನೆಕ್ಕೋದು ಆಮೇಲೆ ಕೆಬ್ಬಣ ನೆಕ್ಕೋದು ಕೆಲಸನೂ ಬಿಡುತ್ತೆ. ಈ ಸಾಲ್ಟ್ಸ್ ಏನೇನಿದೆಯೋ ನಾವೇನಾದರೂ ಫೀಡಲ್ಲಿ ಮಿಕ್ಸ್ ಮಾಡೋದು ಇಲ್ಲ ಯಾವುದಾದ್ರು ಮಿಕ್ಸ್ ಮಾಡೋ ಅಂತ ಏನು ಇರೋದಿಲ್ಲ. ನಾವಿದು ಈಗ ಟಬ್ಬಲ್ಲಿ ಇದೆಯಲ್ಲ, ಈಗ ಫೀಡರ್ ಟ್ರೇಗಳಿರುತ್ತೆ. ಸೊ ಫೀಡರ್ ಟ್ರೇಯಲ್ಲಿ ಅಲ್ಲೊಂದು ಇಲ್ಲೊಂದು ನಾವು ಹಾಕಿಟ್ಬಿಡ್ತೀವಿ. ಅವು ಕುರಿಗಳು ತುಂಬ ಇಷ್ಟಪಟ್ಟು ಅವು ನೆಕ್ಕೊಳ್ತವೆ. ಅಂದರೆ ಅದೇನು ಕಡಿಯೋವಂಥ ವಸ್ತು ಏನಲ್ಲ, ಇದು ಲೈಫ್ ತುಂಬ ಜಾಸ್ತಿನೇ ಇರುತ್ತೆ. ಅಂದರೆ ಅದು ಎಷ್ಟು ನೆಕ್ಕೊಂಡ್ರು ಅದು ಅಷ್ಟು ಬೇಗ ಕರಗುವಂಥ ವಸ್ತು ಅಲ್ಲ. ಸೊ ಹಂಗಾಗಿ ನೀವು ಆರ್ಟಿಫಿಷಿಯಲ್ ಸಾಲ್ಟ್ ನಿಮಗೆ 5 kg ಬೇಕಾದರೆ ಇದು 2 kg ಸಾಕು. ಓಕೆ, ಆದಮೇಲೆ ಒಂದು 100 ಕುರಿ ಇದ್ದರೆ ಒಂದು 10 kgಯಿಂದ 12 kg ನಿಮಗೆ ಒಂದು 2 ಮಂತ್ಸಿಗೆ ಬೇಕಾಗತ್ತೆ, ಇಲ್ಲ ಕ್ವಾರ್ಟರ್ಗೆ ಬೇಕಾಗ್ಬೋದು. ಸೊ ಎಲ್ಲ ಸೇರಿದರೆ ಒಂದು 50 kg 50 kg ನೀವು 3 ವೆರೈಟಿ ನಿಮ್ಮ ಮನೇಲಿ ಇಟ್ಕೊಂಡ್ರೆ ಒಂದು ವರ್ಷ ಪೂರ್ತಿ 100 ಕುರಿ ಮೇಯಿಸ್ಬೋದು. ನೋಡಿ, ಡಾರ್ಪರ್ ಟಗರು ಇದು ನಾವು ನನ್ನ ಫಸ್ಟ್ ಟಗರು ಅಂತ ಹೇಳ್ಬೋದು. ನಾನು ಇದನ್ನು 2022 ಮೇ ತಿಂಗಳಲ್ಲಿ ನಾನು ಇದನ್ನು ಚಿಕ್ಕ ಮರಿ ತಂದಿದ್ದೆ. ಈಗ ಒಂದು 3 ವರ್ಷ ಮರಿ ಆಗಿದೆ ಇದು. ಇದ್ರ ಲೈವ್ ವೇಟು ಒಂದು 110-115 kgವರೆಗೆ ನಿಲ್ಲತ್ತೆ ಈಗ. ಆಮೇಲೆ ಇದ್ರ ಕಾಲು ನೋಡ್ಬೋದು, ಗಟ್ಟಿ ಮುಟ್ಟಿಯಾಗಿರುತ್ತೆ. ಮೈ ಲೂಸ್ ಆಗಿರಲ್ಲ, ಅಂದರೆ ಮೈ ತುಂಬ ಟೈಟ್ ಇರುತ್ತೆ. ಇದಕ್ಕೆ ಹಾರ್ಡ್ ಸ್ಕಿನ್ ಇರುತ್ತೆ, ಅಂದರೆ ಟೈಟ್ ಸ್ಕಿನ್ ಇರುತ್ತೆ. ಆಮೇಲೆ ಈ ಗುಂಡಿಗೆ ಆಗಿರ್ಬೋದು. ಸೊ ನೀವು ಇಲ್ಲಿ ನೋಡ್ಬೋದು ಈ ಸ್ಟ್ರೆಂಗ್ತ್ ಏನಿದೆಯಲ್ಲ ಈ ಲೆಗ್ಸು, ಆಮೇಲೆ ಇದು ಬ್ಯಾಕ್ಸ್ ಆಗಿ ಇದು ಹಿಂದೆ ಆದರೂ ನೋಡ್ಬೋದು. ಟಗರಲ್ಲಿ ಮುಖ್ಯವಾಗಿ ನೀವು ನೋಡಬೇಕಾಗಿರೋದು ಬೀಜ. ಸೊ ಇದು ಎಷ್ಟು ಗಾತ್ರ ಇದೆ ಅಂದರೆ ಎಲ್ಲ ಒಟ್ಟಕ್ಕೂ ಒಂದು ನಂಬರಿಂಗ್ ಇದೆ. ಅಂದರೆ ಈಗ ನಾವು ಎರಡಲ್ಲೂ ಟಗರು ಅಂತಂದರೆ ಅದಕ್ಕೆ ಒಂದು 32 ಸೆಂಟಿಮೀಟ್ರಷ್ಟು ಗಾತ್ರದಲ್ಲಿ ಟೆಸ್ಟಿಕಲ್ಸ್ ಇರಬೇಕು. ಅದೇ ನಾವು ಈಗ ಆರಲ್ಲೂ ಎಂಟಲ್ಲೂ ಆಯ್ತು ಅಂದರೆ 36 ಸೆಂಟಿಮೀಟ್ರಷ್ಟು ಟೆಸ್ಟಿಕಲ್ಸ್ ಇರಬೇಕಾಗುತ್ತೆ. ಇದೆಲ್ಲ ಅಂದರೆ ಮೆಜರಿಂಗ್ ಕ್ರೈಟೀರಿಯಾ ಆಗುತ್ತೆ ಡಾರ್ಪರಲ್ಲಿ. ಆಮೇಲೆ ನೀವು ಮುಖದ ಮೇಲೆ ರ್ಯಾಷಸ್ ನೋಡ್ಬೋದು. ಸೊ ಮುಖದ ಮೇಲೆ ಇದು ಲೈನ್ಸ್ ಎಲ್ಲ ನೋಡ್ಬೋದು ಈ ಥರ. ಆಮೇಲೆ ಇದು ಬಂದ್ಬಿಟ್ಟು ಹಿಂಗೆ ಡಿಪ್ ಬರುತ್ತೆ. ಕೆಲವೊಂದು ಜನಕ್ಕೆ ಡಾರ್ಪರ್ ಕುರಿಗೆ ಕೊಂಬು ಬರಲ್ಲ ಅಂತ ಒಂದು ರಾಂಗ್ ಇನ್ಫಾರ್ಮೇಷನ್ ಇದೆ. ಬಟ್ ಡಾರ್ಪರ್ ಕುರಿಗಳಿಗೆ 60% ಟಗರು ಮರಿಗೆ ಕೊಂಬು ಬರುತ್ತೆ, ಆದರೆ ಚಿಕ್ಕದಾಗಿ ಬರುತ್ತೆ, ಒಂದು 2 ಇಂಚ್ ಕೊಂಬು ಆ ಥರ ಬರ್ತವೆ. ಅದು ತುಂಬ ಜನ ತೆಗೆದು ಬಿಡ್ತಾರೆ. ಈವನ್ ನಮ್ಮ ದೇಶದಲ್ಲಂತಲ್ಲ, ಫಾರಿನ್ ದೇಶದಲ್ಲಾದರೂ ಕೂಡ ಈ ಬಾಲ ಡಾಕಿಂಗ್ ಮಾಡೋವಂಥದ್ದು, ಆ ಕೊಂಬು ಬರೋದನ್ನ ಸುಡುವಂಥದ್ದು, ಇಲ್ಲ ಕಟ್ ಮಾಡುವಂಥದ್ದು ಸಾಮಾನ್ಯವಾಗಿದೆ. ತುಂಬ ಜನ ಅಂತಾರೆ, ಸರ್ ಇಲ್ಲ ಸರ್ ಡಾರ್ಪರ್ಗೆ ಕೊಂಬೆ ಬರಲ್ಲ ಅಂತಾರೆ. ಬಟ್ ಏನಕ್ಕೆ ಬರುತ್ತೆ ಅಂತ ಹೇಳ್ತೀನಿ ನಾನು. ಈ ಡಾರ್ಪರ್ ನಾವು ಇದಕ್ಕೆ ಮುಂಚೆ ಹೇಳ್ದಂಗೆ 1930 1940ಯಲ್ಲಿ ಸೌತ್ ಆಫ್ರಿಕಲ್ಲಿ ಯಾವಾಗ ಡೆವಲಪ್ ಮಾಡಿದ್ರು, ಇದು ಮೇಯ್ನ್ ತಂದೆ ಬಂದ್ಬಿಟ್ಟು ಡಾರ್ಸೆಟ್ ಹಾರ್ನ್ ಅಂತ. ಡಾರ್ಸೆಟ್ ಹಾರ್ನ್ ಅಂತಂದರೆ ಅದಕ್ಕೆ ಹಾರ್ನ್ ಇದೆ ಅಂತ ಅರ್ಥ. ಸೊ ತಂದೆ ಗುಣಗಳು ಬರಲಿಕ್ಕೆ ಸಾಧ್ಯತೆ ಇಲ್ವಾ? ಇದ್ದೇ ಇರುತ್ತೆ. ಸೊ ಹಂಗಾಗಿ 60% ಔಟ್ಗೆ ಇರುತ್ತೆ. ಬಟ್ ಏನಂತಂದರೆ ಅವ್ರಿಗೆ ಕಾಣೋದಿಲ್ಲ, ಇಲ್ಲ ಕಟ್ ಮಾಡಿರ್ತಾರೆ. ಇದಕ್ಕೆ ನೀವು ನೋಡಿದ್ರೆ ಇದಕ್ಕೂ ಕಟ್ಟಾಗಿದೆ. ಈಗ ಇದಕ್ಕೂ ನೋಡಿದ್ರೆ ಇಲ್ಲೂ ಕಟ್ಟಾಗಿರುತ್ತೆ. ಈಗ ನೀವು ಟೆಸ್ಟಿಕಲ್ಸ್ ನೋಡ್ತಾ ಇದ್ರಲ್ಲ, ಡಾರ್ಪರ್ ಕುರಿಗೆ ತುಂಬ ದೊಡ್ಡದಾಗಿರುತ್ತೆ. ಸೊ ನೀವು ನಾಟಿ ಕುರಿಗೆ ಯೂಟ್ಯೂಬ್ ಕಂಪೇರ್ ಮಾಡೋಕ್ಕಾಗಲ್ಲ. ಸೊ 36 ಇಂಚ್ವರೆಗೆ ಟೆಸ್ಟಿಕಲ್ಸ್ ಇದ್ದರೆ ನಮಗೆ ಬ್ರೀಡಿಂಗ್ಗೆ ತುಂಬ ಅನುಕೂಲವಾಗುತ್ತೆ. ನಾವು ಬ್ರೀಡರ್ನ ಸೆಲೆಕ್ಟ್ ಮಾಡೋದು ಒಂದು ಅಡಲ್ಟನ್ನು ಸೆಲೆಕ್ಟ್ ಮಾಡಬೇಕಂದ್ರೆ ಟೆಸ್ಟಿಕಲ್ಸ್ ನೋಡಿದ್ರೆ ನಾವು ಸೆಲೆಕ್ಟ್ ಮಾಡೋಕ್ಕೆ ಸಾಧ್ಯತೆ ಇಲ್ಲ. ಇನ್ನು ನಾಟಿ ಕುರಿಗಳಿಗೆ ಟಗರುಗಳಿಗೆ ಇದಕ್ಕೂ ವ್ಯತ್ಯಾಸ ಅಂದರೆ, ನಾಟಿ ಟಗರುಗಳು ಒಂದು 20ರಿಂದ 25 ಕುರಿಗಳನ್ನ ಕ್ರಾಸ್ ಮಾಡೋಷ್ಟು ಕೆಪಾಸಿಟಿ ಇರುತ್ತೆ. ಅದೇ ಡಾರ್ಪರ್ ಅಂತಂದರೆ ನಾವು ಒಂದು ಸೈಕಲ್ಗೆ 50 ಮರಿಗಳವರೆಗೆ ಕ್ರಾಸ್ ಮಾಡ್ಬೋದು. ಒಂದೇ ದಿನದಲ್ಲಿ 3ರಿಂದ 4 ಕುರಿಗೂ ಕ್ರಾಸ್ ಮಾಡಿದ್ರು ಅದು ಕ್ವಾಲಿಟಿಗೆ ಮಿಸ್ ಆಗಲ್ಲ. ತುಂಬ ರೈತರಿಗೆ ಒಂದು ಸಾಮಾನ್ಯವಾದ ಒಂದು ಪ್ರಶ್ನೆ ಇರುತ್ತೆ, ನನ್ನ ಮರಿಗಳು ಚೆನ್ನಾಗಿ ಬೆಳೀತಾ ಇಲ್ಲ, ತೂಕ ಚೆನ್ನಾಗಿ ಗೈನ್ ಆಗ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ನಾವು ಇದನ್ನು ನೋಡಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ಅದ್ರ ಜೆನೆಟಿಕ್ಸ್ ಏನಿದೆ ಅಂತಂದರೆ, ಈಗ ನಮ್ದು ಎಳಗ ಆಯಿತು, ಎಳಗ ಒಂದು 4 ವರ್ಷ ನಾವು ಮೇಯಿಸಿದ್ರೆ ಅದೊಂದು 100 kgವರೆಗೆ ಹೋಗುತ್ತೆ. ಕೆಂಗುರಿ ಆಗಿರ್ಬೋದು ಅದು 70-80 kg ಅಂದರೆ 6ರಿಂದ 8 ಬರೋ ತಟ್ಟಿಗೆ ಒಂದು 70-80 kg ಹೋಗೇ ಹೋಗ್ತೇವೆ ಅಂತ ನಮ್ಗೆ ಗೊತ್ತಿರುತ್ತೆ. ಅದೇ ಥರ ಡಾರ್ಪರಲ್ಲಿ ನೋಡ್ತೀವಿ ಅಂತಂದರೆ ನಾವು ಈಗ ಡಾರ್ಪರ್ ಫಸ್ಟ್ 6 ತಿಂಗಳಲ್ಲಿ ಒಂದು 40 kg ಅಂತ ಬರುವಂಥ 40-45 kg ಬಂದೇ ಬರುತ್ತೆ. ಎರಡಲ್ಲಲ್ಲಿ ಸ್ಟ್ಯಾಂಡರ್ಡ್ ಅಂದರೆ ಪರ್ಫೆಕ್ಟಲ್ಲಿ ನಾವು ಫಾರಿನ್ ಕಂಟ್ರೀಸ್ ಲೆಕ್ಕ ನೋಡಿಕೊಂಡ್ರೆ ಎರಡಲ್ಲೂ ಬರೋತಟ್ಟಿಗೆ 80 kg minimum ಬರಬೇಕಂತ ಇರುತ್ತೆ. ಈ ಡಾರ್ಪರ್ ಓವರಾಲ್ ಆಗಿ 100ರಿಂದ 120 kg ನಮಗೆ ನಾಲ್ಕಲ್ಲಲ್ಲಿ ನೀವು ನೋಡೋ ಸಾಧ್ಯತೆ ಇದೆ. ಆರಲ್ಲೂ ಬರೋ ತಟ್ಟಿಗೆ ಈ ತೂಕ ನೋಡೋ ಸಾಧ್ಯತೆ ಇದೆ. ಯಾಕಂದರೆ ಇದು ಕ್ರಾಸಿಂಗ್ ಇರೋದ್ರಿಂದ ಸ್ವಲ್ಪ ಒಂದು 5-6 kg variation ಇದ್ದೇ ಇರುತ್ತೆ. ಯಾವಾಗ ಹೀಟಿಗೆ ಬರೋ ಟೈಮಲ್ಲಿ ಅದು ಫೋಕಸ್ ಎಲ್ಲ ಕ್ರಾಸಿಂಗಲ್ಲಿ ಇರುತ್ತೆ, ಮೇವು ತಿನ್ನಲ್ಲ. ಸೊ ಅದೊಂದು ±4 kgಯಲ್ಲಿ ಇರುತ್ತೆ. 150 kg ಅನ್ನೋದು ನಾನು ನೋಡಿಲ್ಲ ರೆಕಾರ್ಡಲ್ಲೂ, ಒಂದು 130 kgವರೆಗೆ ನೋಡಿದ್ದೀನಿ. 150 kg ನೋಡಿಲ್ಲ. ನಮ್ಮ ಇಂಡಿಯಾಲಿದ್ದರೆ ರೆಕಾರ್ಡೆಡ್ ಯಾವುದೂ ಇಲ್ಲ, ಬಟ್ ಮಾತಲ್ಲಿ ಎಲ್ಲ ಬರುತ್ತೆ. ಆಮೇಲೆ ಇದ್ರ ಮರಿಗಳು ನೋಡಿದ್ರೆ ಕೂಡ ಏನಕ್ಕೆ ನಾವು ನೋಡ್ತೀವಿ ಅಂದರೆ, ನಾಟಿ ಕುರಿ ಬಂದ್ಬಿಟ್ಟು 1.5 kgಯಿಂದ 2 kg ಮರಿ ಬರುತ್ತೆ. ಆಮೇಲೆ ಈ ಮರಿಗಳು ನೋಡಿದ್ರೆ 3.5 kgಯಿಂದ 5.5 kgವರೆಗೆ ಬರೋ ಸಾಧ್ಯತೆ ಇದೆ. ಕೆಲವು ಸಾರಿ ನಾವು ಕೇಳ್ತೀವಿ, ನಂದು 7 kg ಮರಿ ಬಂದಿದೆ, 8 kg ಮರಿ ಬಂದಿದೆ ಅಂತಂದರೆ ಬಂದಿರ್ಬೋದು, ಅದು ಎಕ್ಸೆಪ್ಷನಲ್ ಆಗಿರುತ್ತೆ. 7 kg ನಾವು ಯಾವುದು ರಿಕಾರ್ಡೆಡಲ್ಲಿ ಫೋಟೋಲ್ಲಿ ನಾನು ನೋಡಿಲ್ಲ, ಬಟ್ ಬಂದಿದ್ದರು ನಮ್ಮ ರೈತರಿನ ಸುಳ್ಳು ಹೇಳೋ ನೆಸಿಟಿ ಇರಲ್ಲ. ಬಟ್ ಆ ಥರ ಬಂದಿದ್ದರು ಒಂದು ಫೋಟೋ ರೆಕಾರ್ಡ್ ಮಾಡ್ಕೊಳ್ಳಿ, ನಮಗೂ ನೋಡ್ಸ್ಕೊಳಕ್ಕಿರುತ್ತೆ. ನಾವು ಯಾರಿಗಾದ್ರೂ ಹೇಳ್ಬೇಕಂತಂದರೆ ನೋಡಿ ಡಾರ್ಪರಲ್ಲಿ 7 kg ಮರಿ ಬಂದಿದೆ ಅಂತ ನೋಡ್ಸ್ಬೋದು. ನನ್ನ ಹತ್ರ ಒಂದು 5.5 kgವರೆಗೆ ಬಂದಿರೋ ರೆಕಾರ್ಡ್ಸ್ ಎಲ್ಲ ಇದ್ದಾವೆ, ನಾವು ಅದು ನೋಡ್ಸ್ಬೋದು. ಆ್ಯಾವ್ರೇಜ್ ಮಿನಿಮಮ್ ಅಂತಂದರೆ 3.5 kg ಮರಿ ಅನ್ನೋದು ಬರೋದು ಸಾಧ್ಯತೆ ಇದೆ. ಅದು ಟ್ವಿನ್ಸಲ್ಲಿ, ಟ್ವಿನ್ಸ್ ಬಂತು ಅಂದರೆ 3ರಿಂದ 3.5 kg, 4 kg ಮರಿಗಳು ಕೂಡ ನೋಡಿದ್ದೀವಿ ನಾವು. ಅದೇ ಇಂಡಿವಿಜುವಲ್ ಬಂದರೆ 5.5 kgವರೆಗೆ ಮ್ಯಾಕ್ಸ್ ನೋಡಿದ್ದೀವಿ. ಅದಂತೇಳಿ ಸಿಂಗಲ್ ಬಂದಿದೆ ಅಂತೇಳಿ ಎಲ್ಲವೂ 5 kg ಮೇಲೆ ಬರುತ್ತಂತೇನಿಲ್ಲ. 3.5ರಿಂದ 5.5 kg ಬರೋ ಮರಿಗಳೆಲ್ಲ ಚೆನ್ನಾಗಿ ಬೆಳೀತವೆ. ಆಮೇಲೆ ನೀವು ಬ್ರೀಡಿಂಗ್ ಅನ್ನೋದು ಯಾವಾಗಾದ್ರೂ ಸೆಲೆಕ್ಟ್ ಮಾಡ್ಕೋಬೇಕಂತಂದರೆ, ಈ ಕಟಾವು ಮಾಡೋಂಥವ್ರಿಗೆ ಅದೇನು ಬರ್ತ್ ವೇಟ್ ಅದೆಲ್ಲ ರೆಕಾರ್ಡ್ಸ್ ಏನು ಬೇಕಾಗಲ್ಲ. ಬಟ್ ಬ್ರೀಡರ್ ಅಂತ ಯಾವ್ದಾದ್ರು ನಾವು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ ಅವ್ರ ಹತ್ರ ಆ ಇನ್ಫಾರ್ಮೇಷನ್ ಡಾಟಾ ಇದೆಯಾ ಇಲ್ಲ ಅಂತ ನೋಡಿ. ಅದು ಹುಟ್ಟಿದ ತೂಕ ಎಷ್ಟಿದೆ, ತಿಂಗಳ ತಿಂಗಳ ಎಷ್ಟು ಬೆಳೀತಾ ಇದೆ, ಅಟ್ಲೀಸ್ಟ್ ತಿಂಗಳ ತಿಂಗಳೆಲ್ಲ 3 ತಿಂಗಳಿಗೆ ಏನು ತೂಕ ಇದೆ, ಈಗ ಎಷ್ಟು ವಯಸ್ಸಾಗಿದೆ, ಎಷ್ಟು ತೂಕ ಬಂದಿದೆ, ಅಟ್ಲೀಸ್ಟ್ ನಮ್ಮ ರೆಫರೆನ್ಸಿಗೆ ಇರಬೇಕು. ಯಾಕಂದರೆ ನಾವು ನಾಟಿ ಕುರಿ ಕೊಟ್ಟಂಗೆ 10,000 20,000 ಕೊಡುವಂಥ ಕುರಿಗಳಲ್ಲ, ಇವು ಲಕ್ಷಾಂತರ ಬೆಲೆ ಮಾಡುವಂಥ ಟಗರುಗಳಿಗೆ ನಾವು ಎಷ್ಟು ಇನ್ಫಾರ್ಮೇಷನ್ ಅವರಿಗೆ ಹುಟ್ಟಿದ ಫೋಟೋ ವೀಡಿಯೋಯಿಂದ ಇಟ್ಕೊಂಡು ಅದು ಇಷ್ಟುವರೆಗೆ ನಮ್ಮ ಹತ್ರ ಇರೋವರೆಗೆ ಏನೇನು ರೆಕಾರ್ಡ್ ಇರುತ್ತೋ ಅದೆಲ್ಲ ಅವ್ರಿಗೆ ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ. ನೀವು ಟೂ ವೀಲರ್ ಓಡಿಸ್ತಾ ಇದ್ರೆ ಕಣ್ಣು ಮುಚ್ಕೊಂಡು ಗಾಡಿ ಓಡಿಸಿದ್ರೆ ಏನಾಗುತ್ತೆ ನಿಮಗೆ ಗೊತ್ತು. ಅದೇ ಥರ ಕುರಿ ಸಾಗಾಣಿಕೆಯಲ್ಲೂ ಕೂಡ ನಾವು ಡಾಟಾ ಇಲ್ಲದೆ ನಾವು ಕುರಿ ಸಾಗಾಣಿಕೆ ಮಾಡ್ತೀವಿ ಅಂದರೆ ಟೆಕ್ನಿಕಲಿ ಸಾಧ್ಯ ಇಲ್ಲ. ಅದೇ ಕುಡ್ರ ಥರನೇ ಆಗಿ ಆಕ್ಸಿಡೆಂಟ್ ಆಗೋ ಸಾಧ್ಯತೆ ತುಂಬ ಇದೆ. ಸೊ ನೀವು ರೆಕಾರ್ಡ್ ಪ್ರತಿಯೊಂದು ಡಾರ್ಪರ್ ಆಗ್ಲಿಕ್ಕೆ ಅಂತ ಇಲ್ಲ, ನಿಮ್ಮ ಹತ್ರ ಯಾವುದೇ ಕುರಿ ಇರಲಿ ಅದ್ರದ್ದು ಇನ್ಫಾರ್ಮೇಷನ್ ನೀವು ಬರಿತಾ ಹೋಗಿ. ತಿಂಗಳ ತಿಂಗಳ ಆದಷ್ಟು ಡೇಗೇನು ಹೆಂಗಿದೆ, ಆ್ಯಾವ್ರೇಜ್ ಡೇಗೇನು ಅಂತೀವಲ್ಲ, ADG ಅಂತೀವಿ, ಅದನ್ನು ರೆಕಾರ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ಆವಾಗ ನಿಮ್ಗೇನು ಗೊತ್ತಾಗುತ್ತೆ, ಯಾವ ಕುರಿ ಚೆನ್ನಾಗಿ ಬೆಳೀತಾ ಇದೆ, ನಮಗೆ ಬ್ರೀಡರಿಗೆ ಯೂಸ್ ಆಗುತ್ತಾ, ಬೇರೆಯವ್ರಿಗೆ ಕೊಡೋಕೆ ಚೆನ್ನಾಗಿರುತ್ತಾ, ಇಲ್ಲ ನಾವು ಕಟಿಂಗ್ ಕೊಡೋದು ಬ್ರೀಡಿಂಗ್ ಮಾಡೋವಂಥ ಸಪ್ರೇಟ್ ಇದ್ದರೆ ಆ ಕಟಿಂಗ್ ಕೊಡೋವಂಥ ಬೇಗ ಕೊಟ್ಬಿಡ್ಬೇಕು. ಬಟ್ ಈಗ ಪ್ರಾಬ್ಲಮ್ ಏನಾಗುತ್ತೆ, ನಮ್ಮ ಇದರಲ್ಲಿ ಯಾವ ಮರಿ ಚೆನ್ನಾಗಿರುತ್ತೋ ನಮ್ಮ ರೈತರು ಕಟಿಂಗ್ಗೆ ಫಸ್ಟ್ ಅದೇ ಕೊಟ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಒಳ್ಳೆ ಕ್ವಾಲಿಟಿ ಮರಿಗಳು ಫಸ್ಟ್ ತಿಂದುಬಿಡ್ತಾರೆ, ಆಮೇಲೆ ಕ್ರಾಸಿಂಗ್ ಒಳ್ಳೆ ಬ್ರೀಡಲ್ಲಿ ಇರಲ್ಲ. ನಾವು ರೈತರು ಏನು ಮಾಡ್ತಾರೆ, ಉಳ್ದಿರೋದನ್ನ ಟಗರ್ನ ಬ್ರೀಡಿಂಗ್ ಆಗಿ ಇಟ್ಕೊಳ್ತಾರೆ. ಲೋ ಕ್ವಾಲಿಟಿ ಬ್ರೀಡಿಂಗ್ ತೊಗೊಂಡಾಗ ಲೋ ಕ್ವಾಲಿಟಿ ಮರಿಗಳೇ ಬರ್ತವೆ. ಅದೇ ನೀವು ನಾನು ಮುಂದೆ ಚೆನ್ನಾಗಿ ಮಾಡಬೇಕು ಅಂತಂದವರು ಒಳ್ಳೆ ಕ್ವಾಲಿಟಿ ಅವ್ರ ಹತ್ರ ಇಟ್ಕೊಳ್ಳೇಬೇಕು. ನನಗೇನೋ ಒಂದು 5,000 ರೂಪಾಯಿ ಜಾಸ್ತಿ ಬರುತ್ತಂತ ಕೊಡೋಕೆ ಹೋಗಬೇಡಿ ಕಟಿಂಗ್. ಅದು ಇನ್ನೊಂದೇನಾಗತ್ತೆ, ಈ ಹಬ್ಬಗಳಲ್ಲಿ ನನಗೊಂದು ಬೇಜಾರಾಗತ್ತೆ, ಆ್ಯಸ್ ಎ ಬ್ರೀಡರ್ ನಾನು ಹೇಳ್ತಾ ಇದ್ದೀನಿ, ಒಳ್ಳೆ ಒಳ್ಳೆ ಟಗರುಗಳು, ಒಳ್ಳೆ ಒಳ್ಳೆ ಚೆನ್ನಾಗಿ ಹೆವಿ ಇರೋವಂಥ ಟಗರುಗಳು ಕಟಿಂಗ್ ಹೋಗ್ಬಿಡುತ್ತೆ. ಅದರಲ್ಲಿ ಆದಷ್ಟು ಈಗ 100 ಕುರಿ ಟಗರು ಕಟಿಂಗ್ ಮಾಡೋದ್ರಲ್ಲಿ ಒಂದು 5 ಕುರಿ ಚೆನ್ನಾಗಿರೋದು ಅಂಥ ಬ್ರೀಡರ್ಸು ನಾವು ಅದು ಬ್ರೀಡಿಂಗಲ್ಲಿ ಆ ಹಬ್ಬದಲ್ಲಿ ಏನು ಪ್ರೈಸ್ ಇರುತ್ತೋ ಆ ಪ್ರೈಸಲ್ಲಿ ಇನ್ನೊಂದು 2,000 ಕೊಟ್ಟು ಅಂಥ ಮರಿನ ಉಳಿಸ್ಕೊಳ್ಳಿ. ಉಳಿಸ್ಕೊಂಡಾಗ ಏನಾಗುತ್ತೆ, ನಿಮಗೆ ನೆಕ್ಸ್ಟ್ ಬರೋವಂಥ ಮರಿ ಅದೇ ಕ್ವಾಲಿಟಿ ಇಲ್ಲ ಅದಕ್ಕೆ ತಕ್ಕಂಥ ಕ್ವಾಲಿಟಿ ಮರಿಗಳು ಬರ್ತವೆ. ನಾವು ಈ ಮರಿಗಳ ವಿಚಾರ ಬಂದಾಗ ತುಂಬ ನೋಡ್ತೀವಿ. ಈಗ ಇಲ್ಲ ಸರ್ ಟಗರೊಂದೇ ಇದ್ದರೆ ಕುರಿ ಅಂಗನಲ್ಲಿ ಟಗರಿದ್ರೆ ಚೆನ್ನಾಗಿ ಬಂದ್ಬಿಡುತ್ತೆ ಅಂತಾರ. ಇಲ್ಲ, ನಾವು ಬ್ರೀಡರ್ ಅಂತಂದಾಗ ನಾವು ಕುರಿನೂ ಚೆನ್ನಾಗಿರೋದು ನೋಡ್ಕೋಬೇಕು, ಟಗರು ಚೆನ್ನಾಗಿರೋದು ನೋಡ್ಕೋಬೇಕು. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಬರೀ ಒಳ್ಳೆ ಟಗರು ಹಾಕ್ಕೊಂಡಿದ್ದೀವಿ ಅಂತಂದ್ರೆ ಒಳ್ಳೆ ಮರಿ ಬರುತ್ತೆ ಅಂತ 50% ಚಾನ್ಸ್ ಇದೆ. ನಾವು 90% ನಾವು ಒಳ್ಳೆ ಮರಿ ತೆಗಿತೀನಿ ಅಂದರೆ ಯಾರೂ 100% ಒಳ್ಳೆ ಮರಿ ತೆಗಿತೀನಿ ಅಂತ ಯಾರೂ ಕಾನ್ಫಿಡೆನ್ಸ್ ಆಗಿ ಹೇಳಕ್ಕೆ ಬರಲ್ಲ. 10% ಇದ್ದೇ ಇರುತ್ತೆ. ಆಮೇಲೆ ನೀವು ಕ್ವಾಲಿಟಿ ಮರಿ ನೀವು ಹೇಳುವಾಗ ನಿಮ್ಮ ಫಾರ್ಮಲ್ಲಿ ಏನಾದರೂ ಕ್ವಾಲಿಟಿ ಮರಿ ಇದೆ, ಎಷ್ಟು ತೂಕ ಬರ್ತಾ ಇದೆ ಅಂತಂದರೆ ಈ ಟಾಪ್ 5% 10% ಏನು ಲೋ 10% ಇದೆಯಲ್ಲ ಅದನ್ನ ಬಿಟ್ಬಿಡಿ. ನೀವೀಗ 10 ಕುರಿ ನಿಮ್ಮದು ಮರಿ ಇಷ್ಟು ತೂಕ ಬರ್ತಾ ಇದೆ, ನಿಮ್ದು ಆವ್ರೇಜ್ ಗ್ರೋತ್ ಇಷ್ಟಿದೆ ಅಂತ ಹೇಳೋ ಈ ವಿಷಯ ಬಂದಾಗ ಕಡಿಮೆ ಇರೋವಂಥ 2 ಕುರಿ, ಜಾಸ್ತಿ ಇರೋವಂಥ 2 ಕುರಿ ತೆಗೆದ್ಬಿಟ್ಟು ನೀವು ಮಧ್ಯದಲ್ಲಿರೋ 6 ಕುರಿ 6 ಮರಿ ಇದೆ ಅದಲ್ಲ, ಅದ್ರದ್ದು ಆವ್ರೇಜ್ ಆಗಿ ಹೇಳಿ. ಅವಾಗ ನಿಮ್ಮದೊಂದು ಸ್ಟ್ಯಾಂಡರ್ಡ್ ಗ್ಯಾರಂಟಿ ಇರುತ್ತೆ. ಓಕೆ, ಇವ್ರ ಹತ್ರ ಆವ್ರೇಜ್ ಆಗಿ ಮರಿ ಇಷ್ಟು ತೂಕ ದಿನಕ್ಕೆ, ವಾರಕ್ಕೆ ಇಲ್ಲ ತಿಂಗಳಿಗೆ ಒಂದು 7 kg ಬರ್ತಾ ಇದೆ, 8 kg ಬರ್ತಾ ಇದೆ ಅಂತ ಹೇಳ್ಬೋದು. ನಾವು ಯಾವುದೇ ಒಂದು ಚೆನ್ನಾಗಿರೋವಂಥ ಕುರಿ, ಚೆನ್ನಾಗಿರೋವಂಥ ಟಗರು ಮರಿಗಳು ನೋಡಿಸ್ಬಿಟ್ಟು ನೋಡಿ ನಮ್ಮಲ್ಲಿ ಇದು 10 kg ಬರ್ತಾ ಇದೆ ಅಂದ್ರೆ ಎಲ್ಲವುದು 10 kg ಬರ್ತಾ ಇದೆಯಾ? ಇಲ್ಲ. ಈ ಕೆಲವೊಂದು ಮರಿ ಇರ್ತವೆ ತಿಂಗಳಿಗೆ 3 kgನೂ ಬರಲ್ಲ. ಅಂದರೆ ನಾಟಿ ಕುರಿಯಲ್ಲಿ 3 kg ಒಳ್ಳೇದು, ನಮ್ಮ ಡಾರ್ಪರಲ್ಲಿ 3.5 kg ಬರುವಂಥ ಕೆಲವೊಂದು ಇರ್ತವೆ. ನಾವು ಅದು ನೋಡಿಸ್ಬಿಟ್ಟು ಡಾರ್ಪರೇ ವೇಸ್ಟ್ ಅನ್ನೋದಿಲ್ಲ. ಆಮೇಲೆ ಇನ್ನೂ ಒಂದು ರೈತರು ಏನು ಮಾಡ್ತಾರೆ, ಡಾರ್ಪರ್ ನಾನು ಡಾರ್ಪರ್ ತೊಗೊಂಡ್ಬಿಟ್ಟಿದ್ದೀನಿ, ಅದು ಏನು ಜನ್ರೇಷನ್ ಅವ್ರಿಗೇನು ಅಷ್ಟು ಇನ್ಫಾರ್ಮೇಷನ್ ಇರಲ್ಲ, ಆದರೂ ಅವ್ರದ್ದೇನು ತಪ್ಪಿರಲ್ಲ, ಹೇಳೋರು ಕರೆಕ್ಟಾಗಿ ಹೇಳ್ಕೊಡ್ಬೇಕಾಗುತ್ತೆ. ನಾನು ಡಾರ್ಪರ್ ತೊಗೊಂಬಿಟ್ಟಿನಿ ಅಂತ ಹೊರಗೆ ಮೇಯಿಸ್ಬಿಟ್ಟು ಅದಕ್ಕೆ ಪ್ರಾಪರ್ ನ್ಯೂಟ್ರಿಷನ್ ಕೊಟ್ಟಿಲ್ಲ ಅಂದರೆ ಅದು ನಾಟಿ ಕುರಿ ಲೆಕ್ಕದಲ್ಲೇ ಬರೆಯುತ್ತೆ. ಯಾವಾಗ ಅದಕ್ಕೆ ಪ್ರಾಪರಾಗಿ ಫೀಡ್ ಮ್ಯಾನೇಜ್ಮೆಂಟು, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಮಾಡ್ತೀವೋ ಅವಾಗ ಮಾತ್ರ ಮರಿಗಳು ಚೆನ್ನಾಗಿ ಬೆಳೆಯೋ ಸಾಧ್ಯತೆ ಇದೆ. ಇದೇ ಇದರಲ್ಲಿ ನಾನು ತುಂಬ ರೈತರ ಹತ್ರ ಕೇಳ್ತೀನಿ, ಸರ್ ನಿಮ್ಮ ಹತ್ರ ಇಷ್ಟು ಚೆನ್ನಾಗಿರ್ತವೆ, ನಮ್ಮ ಹತ್ರ ಬೆಳೆಯೋದೇ ಇಲ್ಲ ಅಂತ. ಒಂದು, ನಿಮ್ಮ ಹತ್ರ ಜೆನೆಟಿಕ್ಸ್ ಇದೆಯಾ, ನೀವು ಯಾವ ಜೆನೆಟಿಕ್ಸಲ್ಲಿ ಕೆಲಸ ಮಾಡ್ತಿದ್ದೀರಾ, ಅದಕ್ಕೆ ತಕ್ಕಂಗೆ ಆಸೆ ಪಡಿ. ಈಗ ನೀವು ಬಂಡೂರು ಕುರಿ ಸಾಕ್ಬಿಟ್ಟು ಅದ್ರ ಜೆನೆಟಿಕ್ಸ್ 40-45 kg ಬರೋ ಕೆಪಾಸಿಟಿ ಇದೆ. ನೀವು ಅದ್ರ ಪೊಟೆನ್ಷಿಯಲ್ ಏನಿದೆ, ಈಗ ರೆಗ್ಯುಲರ್ ಆಗಿ ವರ್ಷಕ್ಕೆ 38 kg ನಮ್ಮ ಬಂಡೂರು ಕ್ರಾಸ್ ಸಿಗುತ್ತೆ ಅಂತಂದರೆ ಅದನ್ನು ನೀವು 45 kg ಹೆಂಗೆ ತೊಗೊಂಡು ಹೋಗ್ಬೇಕಂತ ಆಲೋಚನೆ ಮಾಡಿ. ಇಲ್ಲ ನೀವು ಈಗ ಜೆನೆಟಿಕ್ಸೇ ನಿಮ್ಗೆ ಗೊತ್ತಿಲ್ಲ, ನೀವು ನಮ್ಮ ಹತ್ರ ಬಂದ್ಬಿಟ್ಟು ಡಾರ್ಪರ್ ನೋಡ್ಬಿಟ್ಟು ನಮ್ಮ ಕುರಿಗಳು ಈ ಥರ ಬರಲ್ಲ ಅಂತಲ್ಲ, ಫಸ್ಟ್ ಜೆನೆಟಿಕ್ಸ್ ನೋಡ್ಕೊಳ್ಳಿ. ಅದರಲ್ಲಿ ಇದ್ದರೆ ಈಗ ನಾವು ಎಳಗ ನೋಡ್ತೀವಿ, ಅದೊಂದು 4 ವರ್ಷ ಸೇರಿಸಿ 100 kg ಆಗುತ್ತೆ. ಸೊ ಆ ಥರ ಜೆನೆಟಿಕ್ಸ್ ಅಂದರೆ ಅದು ಬೈ ಬರ್ತ್ ಅದರಲ್ಲಿ ಇದೆ ಅಂತಲೇ ಡೆಫಿನೆಟಾಗಿ ಬೆಳಿತವೆ, ಅದಕ್ಕೆ ತಕ್ಕಂಗೆ ನ್ಯೂಟ್ರಿಷನ್ ನಾವು ಕೊಡಬೇಕಾಗುತ್ತೆ. ಸರ್ ಇನ್ನು ಕೆಲವು ಅಂತಾರೆ, ಸರ್ ನಾನು ಒಳ್ಳೆ ಡಾರ್ಪರೇ ತಂದಿದ್ದೀನಿ, ಒಳ್ಳೆ ಎಳಗನೆ ತಂದಿದ್ದೀನಿ, ಒಳ್ಳೆ ಕೆಂಗುರಿ ತಂದಿದ್ದೀನಿ, ಫ್ಯಾಟ್ನಿಂಗ್ ಆಗ್ತಿಲ್ಲ, ತೂಕ ಬರ್ತಾ ಇಲ್ಲ. ಸರಿ, ನೀವು ಜೆನೆಟಿಕ್ಸ್ ನೋಡಿದ್ರಿ, ಅದು ನ್ಯೂಟ್ರಿಷನ್ ನೋಡಿದ್ರಾ, ಅದಕ್ಕೆ ತಕ್ಕಂತೆ ಆಹಾರ ಕೊಟ್ಟಿದ್ರಾ, ಅದು ನೋಡ್ಕೊಳ್ಳಿ. ಅದು ಇಲ್ಲ ಸರ್ ನಾನು ಆಹಾರ ಕೂಡ ನೋಡಿ ಇದೆಲ್ಲ ನಾನು ಇದೆಲ್ಲ ಕೊಡ್ತೇನೆ, ಇಷ್ಟು ನ್ಯೂಟ್ರಿಷನ್ ಕೊಡ್ತೇನೆ, ಇಷ್ಟು 25% ಪ್ರೋಟೀನ್ ಕೊಡ್ತೇನೆ ಸರ್ ಮರಿಗಳಿಗೆ. ವೆರಿ ಗುಡ್, ನೀವೇ ಸ್ವಂತವಾಗಿ ಮಾಡ್ತಿದ್ದೀರಾ, ಕಮರ್ಷಿಯಲಾಗಿ ತಂದಿದ್ದೀರಾ? ಕಮರ್ಷಿಯಲ್ ತಂದರೆ ಒಂದು 25% ಇದೆ ಅಂದರೆ 23, 20% ಅಂತಲೇ ಲೆಕ್ಕಿಟ್ಕೊಳ್ಳಿ. ಯಾರು 25ಕ್ಕೆ 25 ಕೊಡಲ್ಲ. ಆಮೇಲೆ ನ್ಯೂಟ್ರಿಷನ್ ಎಲ್ಲ ಕರೆಕ್ಟ್ ಇದೆ ಸರ್, ನಾನೇ ಸ್ವಂತವಾಗಿ ನಾನೇ ಜೋಳ ಎಲ್ಲ ಮಿಕ್ಸ್ ಮಾಡಿ ನಾನೇ ಕೊಡ್ತೇನೆ, ಹಿಂಡಿ ಎಲ್ಲ ಮಿಕ್ಸ್ ಮಾಡಿ ನಾನೇ ಕೊಡ್ತೇನೆ, ನನಗೆ ಗೊತ್ತು ಸರ್ ಇದು ನ್ಯೂಟ್ರಿಷನ್ ಕರೆಕ್ಟಾಗಿದೆ. ಸರಿ, ಡಿವಾರ್ಮಿಂಗ್ ಮಾಡಿದ್ರಾ? ಹೊಟ್ಟೆಯಲ್ಲಿ ಜಂತುಳ ಇದೆ ಅದು ತೆಗೆದಿದ್ರ? ಯಾಕಂದರೆ ಕುರಿ ಕಂಪ್ಲೀಟಾಗಿ ಜಂತುಳಗಳೇ ಇರ್ತವೆ ಕುರಿಯಲ್ಲಿ. ಈ ನೀವು ಯಾವಾಗ ಯಾವಾಗ ಡಿವಾರ್ಮಿಂಗ್ ಮಾಡ್ತಿದ್ದೀರಾ? ಸೊ ಡಿವಾರ್ಮಿಂಗ್ ಮಾಡಿದ ಮೇಲೆ ಬರೀ ಡಿವಾರ್ಮಿಂಗ್ ಮಾಡಿದ್ರೆ ಆಯಿತಾ? ಅದಕ್ಕೆ ಡಿವಾರ್ಮಿಂಗ್ ಮಾಡಿದಾಗ ಎಫೆಕ್ಟ್ ಎಲ್ಲ ಆಗುತ್ತೆ, ಅದ್ರ ಲಿವರಲ್ಲಿ ಆಗುತ್ತೆ. ಅದಕ್ಕೆ ತಕ್ಕಂಗೆ ಲಿವರ್ ಟಾನಿಕ್ ಒಂದು 10 ದಿನ ಕೊಡ್ತಾ ಇದ್ದೀರಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ಈಗ ನೀವು ಡಿವಾರ್ಮಿಂಗೇ ಮಾಡಿಲ್ಲ ನೀವು ಹಾಕಿದ ಮೇವೆಲ್ಲ ಒಳಗಿರೋ ಜಂತುಳ ತಿಂತಾ ಇರುತ್ತೆ, ಅದಕ್ಕೆ ಕುರಿ ಬೆಳವಣಿಗೆ ಬರಲ್ಲ, ಹೌದಾ? ಸೊ ನೀವು ಈಗ ಡಿವಾರ್ಮಿಂಗ್ ಮಾಡ್ತೀನಿ ಸರ್, ನಾನು ಯಾವ ಡಿವಾರ್ಮಿಂಗ್ ಮಾಡಬೇಕು ಅಂತಾರೆ. ಎಲ್ಲ ಡಿವಾರ್ಮಿಂಗಲ್ಲೂ ಎಲ್ಲ ಜಂತುಗಳನ್ನು ಸಾಯಿಸೋ ಶಕ್ತಿ ಇರಲ್ಲ. ಒಂದು 70, ಒಂದು ಟೋಟಲ್ ಒಂದು 180 ಲೆಕ್ಕ ಇಟ್ಕೊಂಡು 240 ಆ ಥರ ಇದ್ದಾವೆ ಕೌಂಟ್, ಎಕ್ಸಾಕ್ಟಾಗಿ ನನಗೂ ಅಷ್ಟು ಐಡಿಯಾ ಇಲ್ಲ. ಕೆಲವೊಂದು 170 ಸಾಯಿಸ್ತವೆ, ಕೆಲವೊಂದು 140 ಸಾಯಿಸ್ತವೆ, ಕೆಲವೊಂದು ಮೊಟ್ಟೆ ಸಾಯಿಸ್ತವೆ, ಕೆಲವೊಂದು ಲಾರ್ವಾ ಸಾಯಿಸ್ತವೆ, ಕೆಲವೊಂದು ದೊಡ್ಡ ಔಟ್ರನ್ನೇ ಸಾಯಿಸ್ತವೆ. ಸೊ ಈ ಥರ ಇದ್ದಾಗ ನಾವು ಎಲ್ಲ ಡಿವಾರ್ಮರ್ಸ್ ಏನೇನಿದೆಯಲ್ಲ ಅವೆಲ್ಲ ರೆಗ್ಯುಲರ್ ಆಗಿ ಯೂಸ್ ಮಾಡೋದು ಕಲಿಬೇಕು. ಅವಶ್ಯಕತೆ ಇರಲಿ ಇರದೇ ಹೋಗಲಿ, 3 ತಿಂಗಳಿಗೆ ಒಂದ್ಸಲ ಡಿವಾರ್ಮಿಂಗ್ ಮಾಡಿ. ಓಕೆ, ಆಮೇಲೆ ಮರಿಗಳಿಗೆ ಯಾವ ವಯಸ್ಸಲ್ಲಿ ಡಿವಾರ್ಮಿಂಗ್ ಮಾಡ್ಬೇಕು ಸರ್? ನಾವು 3 ತಿಂಗಳವರೆಗೆ ಡಿವಾರ್ಮಿಂಗ್ ಮಾಡಲ್ಲ ಅಂತಾರೆ. ಸರಿ, ನಾವು 2.5-3 ತಿಂಗಳವರೆಗೆ ಡಿವಾರ್ಮಿಂಗ್ ಮಾಡಿಲ್ಲ ಅಂತಂದರೆ ತಾಯಿ ಪ್ರೆಗ್ನೆಂಟ್ ಇದ್ದಾಗ ಡಿವಾರ್ಮಿಂಗ್ ಯಾವಾಗ ಮಾಡಿದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ನನ್ನ ತಾಯಿ pregnancy last month 5 months gestation period ಅದ್ರದ್ದು, ನಾನು ಆ ಟೈಮಲ್ಲಿ 4th ಮಂತಲ್ಲಿ ಇಲ್ಲ 5th ಮಂತಲ್ಲಿ ಒಂದು ರೌಂಡ್ ಡಿವಾರ್ಮಿಂಗ್ ಮಾಡಿದ್ದೀನಿ ಸರ್ ಅಂತಂದರೆ ಹುಟ್ಟೋ ಮರಿಗೆ 1.5 ತಿಂಗಳವರೆಗೆ ನಿಮಗೆ ಡಿವಾರ್ಮಿಂಗ್ ಮಾಡೋ ನೆಸೆಸಿಟಿ ಇರಲ್ಲ. ಯಾವಾಗ ಮರಿ 45 ಡೇಸ್ ಆಯಿತೋ ಅವಾಗ ಒಂದು ರೌಂಡ್ ಡಿವಾರ್ಮಿಂಗ್ ಮಾಡಿ. ಬೆಸ್ಟ್ ಮರಿಗಳಿಗೆ ಡಿವಾರ್ಮಿಂಗ್ ಅಂದರೆ ಫೆಂಟಾಸ್ ಪ್ಲಸ್, ಓಕೆ, ಇಲ್ಲ ಪ್ಯಾನಿಕ್ಯೂರ್ ಅಂತ ಬರುತ್ತೆ. ಇದು ಸ್ಟಾರ್ಟಿಂಗ್ ನೀವು ಡಿವಾರ್ಮಿಂಗ್ ಮಾಡೋಕೆ ಇದಿದು. Next every 45 days to 2 months ಒಂದು ಡಿವಾರ್ಮಿಂಗ್ ಮರಿಗಳಿಗೆ 8 ತಿಂಗಳವರೆಗೆ ಕಂಟಿನ್ಯೂಸ್ ಆಗಿ ಮಾಡಿ. ಒಂದ್ಸರಿ ನೀವು ಫೆಂಟಾಸ್ ಪ್ಲಸ್ ಕೊಟ್ರಿ ಅಂದರೆ ಫೆಂಬೆಂಡಲ್ ಕಾಂಬಿನೇಷನು. ನೆಕ್ಸ್ಟ್ ಟೈಮ್ ಹೋದಾಗ ನೀವು ನೀಲ್ಜಾನ್ ಕೊಡಿ, ಆಕ್ಸೋ ಕ್ಲೋಸ್ನೈಡ್ ಇರೋವಂಥದ್ದು, ಇಲ್ಲ ಜೈಕ್ಲೋಸ್ ಕೊಡಿ, ಆಲ್ಬಮರ್ ಕೊಡಿ. ಇದೆಲ್ಲ ಒಂದು 4-5 ಒಳ್ಳೆ ಒಳ್ಳೆ ಹೆಸರು ಇರುವಂಥ ಡಿವಾರ್ಮರ್ಸ್ ಇದೆ. ಅದು ಕಂಪ್ನಿ ಡಿವಾರ್ಮರ್ಸ್ ಬಳಸಿ. ಲೋಕಲ್ ಡಿವಾರ್ಮರ್ಸ್ ಈಗ ತುಂಬ ಶಾಪಲ್ಲಿ ನಾವು ಜನರಿಕ್ ಐಟಮ್ಸ್ ನೋಡ್ತೀವಿ. ಸರ್ ನನಗೆ ಲಿವಾಮೆಸಲ್ ಆಕ್ಸಿಕ್ಲೋನೈಡ್ ಕಾಂಬಿನೇಷನ್ ಬೇಕು ಅಂತಂದರೆ ಒಳ್ಳೆ ಕ್ವಾಲಿಟಿ ಇರೋದು ನೀಲ್ಜಾನು ಇಲ್ಲ ನಿಲ್ವರ್ಮ್ ಅಂತ, ಅದೆರಡೇ ಒಳ್ಳೆ ಕ್ವಾಲಿಟಿದು, ವೆಲ್ ನೋನ್ ಕ್ವಾಲಿಟಿದು. ಬೇರೆ ಕಂಪ್ನೀಸು ಲೋಕಲ್ ವೆರೈಟೀಸು ಬರ್ತವೆ. ಡಿವಾರ್ಮಿಂಗಲ್ಲಿ ಆಮೇಲೆ ಇಂಜೆಕ್ಷನ್ಸ್ ಆ್ಯಂಡ್ ಮೆಡಿಕೇಷನಲ್ಲಿ ಆದಷ್ಟು ಕಂಪ್ನಿಗೆ ಹೋಗಿ, ಯಾಕಂದರೆ ಅವ್ರು ಸಾಕಷ್ಟು ಅವ್ರ ಟೈಮ್ ಇನ್ವೆಸ್ಟ್ ಮಾಡಿರ್ತಾರೆ, ಆ ಕ್ವಾಲಿಟಿ ಪ್ರಾಡಕ್ಟ್ ಕೊಡೋಕ್ಕೆ ಅವ್ರು ತುಂಬ ಟ್ರೈ ಮಾಡ್ತಾರೆ. ಇಲ್ಲಂತಂದರೆ ಅವರು ಅಷ್ಟು ದೊಡ್ಡದಾಗಿ ಅವ್ರ ಹೆಸರು ಮಾಡೋಕ್ಕೆ ಸಾಧ್ಯತೆ ಇಲ್ಲ. ಆದಮೇಲೆ ಎಲ್ಲ ಕಂಪ್ನಿ ಪ್ರಾಡಕ್ಟ್ಸು ಎಲ್ಲ ಪ್ರಾಡಕ್ಟ್ ಸರಿ ಇರುತ್ತಾ? ಇಲ್ಲ, ಅದು ಇಲ್ಲ. ಆ ಕಂಪ್ನಿ ಸ್ಪೆಸಿಫಿಕ್ಕು, ಆ ಕಂಪ್ನಿ ಯಾವುದರಿಂದ ಅದು ಹೆಚ್ಚಾಗಿ ಡೆವಲಪ್ ಆಗಿದೆ ಅಂತ ನೋಡ್ಕೊಂಡಾಗ ಅಂಥ ಡಿವಾರ್ಮರ್ಸ್ ಮಾತ್ರ ಬಳಸಿದ್ವಿ. ಸೊ ನಾವೀಗ ಮರಿ ಬೆಳವಣಿಗೆಯಲ್ಲಿ ಫಸ್ಟ್ ಜೆನೆಟಿಕ್ಸ್ ಇದೆಯಲ್ಲ ಅಂತ ನೋಡಿದ್ವಿ, ನ್ಯೂಟ್ರಿಷನ್ ಕರೆಕ್ಟ್ ಇದೆ ಅಂತ ನೋಡಿದ್ವಿ, ಆಮೇಲೆ ಡಿವಾರ್ಮಿಂಗ್ ಇದೆಯಲ್ಲ ಅಂತ ನೋಡಿದ್ವಿ. ಡಿವಾರ್ಮಿಂಗ್ ಎಲ್ಲ ಆದಮೇಲೆ ಲಿವರ್ ಟಾನಿಕ್ ಅದು ಕೊಟ್ಟವೆ ಇಲ್ಲ ಅಂತ ಕೂಡ ನೋಡಿದ್ವಿ. ಈ ಥರ ನಾವು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಬಂದಾಗ ಡೆಫಿನೆಟಾಗಿ ನಾವು ಅದನ್ನು ಓಕೆ ಮರಿ ಇದೆಲ್ಲ ಮಾಡಿದ ಮೇಲೆ ಬೆಳೀತಾ ಇದೆಯಲ್ಲ ಅಂತ. ಸೊ ಅದೆಲ್ಲ ಮಾಡಿದರೂ ಅದು ಮರಿ ಬೆಳೀಲಿಲ್ಲ ಅಂತಂದರೆ ಹೊಟ್ಟೆಯಲ್ಲಿ ಸ್ವಲ್ಪ ಎಂಜೈಮ್ಸ್ ಏನೋ ಕಡಿಮೆ ಆಗಿರ್ಬೋದು. ಸೊ ಎಂಜೈಮ್ಸ್ ಕೊಡೋಕ್ಕೆ ಟ್ರೈ ಮಾಡಿ, ಅಂದರೆ ಸ್ವಲ್ಪ ಮಜ್ಜಿಗೆ ಕೊಡ್ಬೋದು, ಇಲ್ಲಾಂತಂದರೆ ಎಂಜೈಮ್ಸ್ ಪೌಡ್ರೆ ಸಿಗುತ್ತೆ, ಅದು ಕೊಟ್ಟು ನೋಡಿ. ಸೊ ಇದೆಲ್ಲ ಆದಮೇಲೆ ಆಗಿಲ್ಲ ಅಂತಂದರೆ ಅದು ನಿಮಗೆ ನಿಮ್ಮ ಶೆಡ್ಡಿಗೆ ಲಾಯಕ್ಕಿಲ್ಲ, ಅದನ್ನ ನೀವು ಕಟಿಂಗ್ ಮಾಡ್ಕೊಳ್ಳಿ. ಬ್ರೀಡಿಂಗ್ ಅಂತ ಯಾವಾಗೂ ಹೋಗಬೇಡಿ. ಯಾವುದು ಮರಿ ಚೆನ್ನಾಗಿ ನಾವು ಕೊಟ್ಟಿರೋ ಮೇವಿಗೆ ರೆಸ್ಪಾನ್ಸ್ ಮಾಡಿ ಆದರೂ ಬೆಳೀತಾ ಇದೆ ಅಂತಂದರೆ, ಅದು ಹುಟ್ಟಿದ ಮರಿ ಇದು ಚೆನ್ನಾಗಿ ಇದೆ, ಹುಟ್ಟಿದ ತೂಕ ಇದೆ ಅಂತಂದರು, ಹುಟ್ಟಿದ ತೂಕ ಚೆನ್ನಾಗಿದ್ರೆ ಆಯಿತಾ ಮರಿ ಎಲ್ಲ ಚೆನ್ನಾಗಿ ತೂಕ ಬೆಳೆಯುತ್ತಾ ಅಂದರೆ ಅದು ಇಲ್ಲ. ತಾಯಿ ಹಾಲು ಎಷ್ಟು ಸಿಗತ್ತೆ ಅದಕ್ಕೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ನಾನು ತುಂಬ ಜನ ರೈತರು ನೋಡ್ತೀನಿ, ಸರ್ ಬೆಳಿಗ್ಗೆ ಒಂದು ಸರ್ ಬಿಡ್ತೀನಿ, ಸಂಜೆ ಒಂದು ಸರ್ ಬಿಡ್ತೀನಿ ಕುರಿಗೆ ಮರಿಗೆ ಹಾಲು ಕೊಡೋಕ್ಕೆ ಅಂತ. ಅದು ಎಷ್ಟುವರೆಗೆ ಅದು ಪದ್ಧತಿ ಎಲ್ಲ ಕರೆಕ್ಟ್ ಅಂತ ನಾನು ಹೇಳೋಕ್ಕಾಗಲ್ಲ. ಮರಿ ವೀಕ್ ಆಗಿಬಿಡುತ್ತೆ ಸರ್, ಕುರಿ ವೀಕ್ ಆಗಿಬಿಡುತ್ತೆ, ಮರಿ ಗುದ್ದಿ ಗುದ್ದಿ ಕುರಿ ವೀಕ್ ಆಗುತ್ತೆ. ಸೊ ತಾಯಿ ವೀಕ್ ಆಗತ್ತೆ ಅಂತ ನೋಡುತ್ತಾ ಮರಿನ ಚೆನ್ನಾಗಿ ಮೇಯಿಸ್ಬೇಕಂತ ನೋಡುತ್ತಾ, ಅದೊಂದು ಆಲೋಚನೆ ಮಾಡ್ಕೊಳ್ಳಿ. ಮರಿ ವೀಕ್ ಆಗತ್ತೆ ಅಂತ ನಿಮಗೆ ಕೊಟ್ಟರೆ ಅದಕ್ಕೆ ಎಕ್ಸ್ಟ್ರಾ ಫೀಡ್ ಕೊಡಿ, ಎಕ್ಸ್ಟ್ರಾ ನ್ಯೂಟ್ರಿಷನ್ ಕೊಡಿ, ಯಾಕೆ ವೀಕ್ ಆಗುತ್ತೆ? ತಾಯಿ ಮರಿ ಕನಿಷ್ಠ ಒಂದು 2.5ರಿಂದ 3 ತಿಂಗಳವರೆಗೆ ಜೊತೆಯಲ್ಲಿದ್ದರೆ ಮರಿ ಆಟೋಮೆಟಿಕ್ಕಾಗಿ ಚೆನ್ನಾಗಿ ಬರ್ತವೆ. ಅಟ್ಲೀಸ್ಟ್ ಅದು ಹಾಲು ಕಮ್ಮಿ ಇದೆ ತಾಯಿಲ್ಲ ಅಂದರೂ ಅದು ಬಗಲಿಗಿದ್ರೆ ಅದು ಆ ಖುಷಿಯಲ್ಲಾದರೂ ಮರಿ ಬೆಳ್ಕೊಳ್ಳುತ್ತೆ. ನೀವು ಅದೇ ಥರನ ಈಗ ಮರಿ ನೋಡ್ಬೇಕಂತಂದರೆ ಇಲ್ಲೊಂದು ಮರಿ ಇದೆ ನೋಡಿ, ಇದನ್ನ 3 ತಿಂಗಳಾಗಿಲ್ಲ. ಸೊ ಇದು ತಾಯಿ, ಅದೇ ತಾಯಿ ಅದು ಬಗಲಿಗಿರೋದು. ಆ ತಾಯಿ ಇರೋದಕ್ಕೂ ತಾಯಿ ಇಲ್ಲದೆ ಇರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಈಗ ನಾವು ತಾಯಿ ಇದ್ದು ಮರಿ ಬೆಳೀತಾ ಇಲ್ಲ ಅಂತಂದರೆ ಅಡಿಷ್ನಲ್ ಸಪ್ಲಿಮೆಂಟ್ ಮಿಲ್ಕ್ ಕೊಡಲೇಬೇಕಾಗತ್ತೆ. ಈಗೇನು ಮಾಡ್ತಾರೆ ಸಪ್ಲಿಮೆಂಟ್ ಮಿಲ್ಕ್ ಅಂತಂದರೆ ತುಂಬ ರೈತರು ಏನು ಮಾಡ್ತಾರೆ, ಸರ್ ನನ್ನ ಹತ್ರ ಹಸು ಇದೆ, ಹಸು ಹಾಲು ಕೊಡ್ತೀನಿ ಅಂತಾರೆ. ಕೊಡೋದು ಒಳ್ಳೇದಾ, ಎಷ್ಟುವರೆಗೆ ಕರೆಕ್ಟು ಅಂತ ನಾವು ಈ ವಿಚಾರಕ್ಕೆ ಬಂದರೆ, ಏನೂ ಇಲ್ದಾಗ ಹಸು ಹಾಲು ಎಕ್ಸಲೆಂಟ್. ಯಾಕಂದರೆ ಹೊಟ್ಟೆ ಹಸು ಇಟ್ಕೊಂಡು ಮರಿನ ಸಾಯಿಸೋದಕ್ಕನ್ನ ಹಸು ಹಾಲು ಕೊಟ್ಟು ಸಾಯಿಸ್ಬೇಕು, ಇದು ಸಾಕ್ಬೋದು. ಅದೇ ನಾವು ಈಗ ಅದನ್ನು ಯಾಕೆ ಹಸು ಹಾಲು ಅದಕ್ಕೆ ಸೆಟ್ ಆಗಲ್ಲ ಅಂತಂದರೆ, ಸೆಟ್ ಆಗಲ್ಲ ಅಂತ ಹೇಳಲ್ಲ, ಸೆಟ್ ಆಗುತ್ತೆ, ಬಟ್ ಅದಕ್ಕೆ ಸ್ವಲ್ಪ ವ್ಯಾಲ್ಯೂ ಆ್ಯಡ್ ಆಗಲೇಬೇಕಾಗತ್ತೆ. ಅಂದರೆ ಈಗ ನಾವು ಹಸು ಹಾಲಲ್ಲಿ 3 to 4% protein ನೋಡ್ತೀವಿ, ಅದೇ ನಾವು ಕುರಿಯಲ್ಲಿ 8ರಿಂದ 9% ಪ್ರೋಟೀನ್ ಇರುತ್ತೆ. ನಾವು ಆ ಪ್ರೋಟೀನ ಮ್ಯಾಚ್ ಮಾಡಬೇಕಾಗತ್ತೆ. ಸೊ ನಾವು ಮೊದಲೇನು ಮಾಡ್ತಾಯಿದ್ವಿ ಸರಿ ಅಂತ ಹಾಲಲ್ಲಿ ಒಂದು 750 ml ಹಾಲಿಗೆ ಒಂದು ಮೊಟ್ಟೆ ಹಾಕ್ತೀವಿ ಅಂದರೆ ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ, ಒಮೆಗಾ ಐಟಮ್ಸ್ ಏನಿರುತ್ತಲ್ಲ ಅದು ಆ್ಯಡ್ ಮಾಡಿಕೊಂಡು 1 ml ಅಂದರೆ 750 ml ಮಿಲ್ಕಿಗೆ 1 ml ಅಷ್ಟು ಮಲ್ಟಿವಿಟಮಿನ್ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಒಂಚೂರು ಆ್ಯಂಟಿಬಯೋಟಿಕ್ ಯಾವುದಾದ್ರು ಲೋ ಆ್ಯಂಟಿಬಯೋಟಿಕ್ ಒಂದು ಕೊಟ್ಕೊಂಡು ಹರಳೆಣ್ಣೆ ಸ್ವಲ್ಪ ಡೈಜೆಷನ್ಗೆ ಹರಳೆಣ್ಣೆ ಹಾಕ್ತೀವಿ. ಸೊ ಇದೆಲ್ಲ ಪದಾರ್ಥ ಒಂದು ಮಿಕ್ಸರ್ ಆಗಿ ಆದಾಗ ಒಂದು 3 ml ಹರಳೆಣ್ಣೆ ಅಂದರೆ 750 mlಗೆ ಒಂದು ಮೊಟ್ಟೆ ಹಾಕಿದ್ರೆ 3 ml ಹರಳೆಣ್ಣೆ ಹಾಕ್ತಿದ್ವಿ. ಇದೆಲ್ಲ ಚೆನ್ನಾಗಿ ಬೆಚ್ಚ ನೀರಲ್ಲೇ ಬೆಚ್ಚನ ಹಾಲಲ್ಲೇ ಮಿಕ್ಸ್ ಮಾಡಿಕೊಂಡು ಮರಿಗಳು ಕೊಟ್ಟರೆ ತಾಯಲ್ಲಿ ಅಷ್ಟು ಶಕ್ತಿ ಇರುತ್ತೆ ಅದರಲ್ಲಿ. ಇಷ್ಟೆಲ್ಲ ಮಾಡೋಕ್ಕೆ ಟೈಮ್ ಇಲ್ಲ ಸರ್, ಈಗೆಲ್ಲ ಕಮರ್ಷಿಯಲ್ ಆಗಿದ್ದೀವಿ, ನಮಗೆ ಹಾಲು ಮೊಟ್ಟೆ ಮಿಕ್ಸ್ ಮಾಡೋಷ್ಟು ಟೈಮ್ ಇಲ್ಲ ಅಂತಂದರೆ ಒಳ್ಳೆ ಕಂಪ್ನಿ, ನಾನು ಬಳಸೋಂಥದ್ದು ಅದೇ ಒಳ್ಳೆ ಕಂಪ್ನಿ ಅಂತ ಹೇಳಲ್ಲ, ಕೆಲವೊಂದು ಲೋಕಲ್ ಮಾರ್ಕೆಟಲ್ಲಿ ಸಿಗುತ್ತೆ, ಬಟ್ ನಾನು ಫ್ರಾನ್ಸ್ ಕಂಪ್ನಿದು ಒಂದು ಬಳಸ್ತೀನಿ. ಸೊ ಆ ಥರ ಯಾವುದಾದ್ರೂ ಒಳ್ಳೆ ಕಂಪ್ನಿ ಹೆಸರು ಇರೋವಂಥದ್ದನ್ನು ಬಳಸಿ, ನಿಮಗೆ ಮ್ಯಾನ್ಯುವಲ್ ಆ್ಯಕ್ಟಿವಿಟಿ ಕಮ್ಮಿ ಆಗುತ್ತೆ. ಸೊ ಇದು ಮರಿಗಳ ಬೆಳವಣಿಗೆಯಲ್ಲಿ ಒಂದು ಮುಖ್ಯವಾದ ಪಾತ್ರ ತಗೊಳುತ್ತೆ. ಹಾಲು ಕಮ್ಮಿ ಇರೋದ್ರಿಂದ ಬೆಳವಣಿಗೆ ಇರಲ್ಲ. ಸೊ ನಾವು ಅಡಿಷ್ನಲ್ ಸಪ್ಲಿಮೆಂಟ್ ಕೊಡೋದ್ರಿಂದ ಬೆಳೆಯುತ್ತೆ.